ಹಾ ತಮ್ಮ, ನಿಮ್ಮ ಅಣ್ಣಂತರೂ ಹ್ಞೂ ಅಂದ.
ಹ್ಮ್ ಹ್ಮ್
ಇರ್ಲೆ, ನಾ ಊರಾಗ ಯಾರ್ಯಾರು ಗೌಡ್ರಿಗೆ ಹೇಳ್ತಾನ, ಜಮೀನ್ ತಗೋತಾರ ನಾ ತೇಸಿಂದ ವ್ಯಾಪಾರ ಮಾಡಿಬಿಡ್ನು, ನೀವು ರೊಕ್ಕ ತೊಗೊಂಡು ಹೋಗಿ ಬಿಡಕತ್ತ.
ಹ್ಮ್.
ಯಪ್ಪ, ನಿನ್ ರೊಕ್ಕ ಯಾವಾಗ ಬೇಕ?
ನೋಡ್ವಾ, ನನಗ ಈಗಿಂದ ಕೊಟ್ರ ತೀರಾ ಚಲೋನ.
ಈಗ ಸದ್ಯಕ್ಕನ?
ಹಾ, ನೀವು ಆದಷ್ಟು ಬೇಗ ಮಾಡ್ರಿ.
ಹಂಗಾದ್ರ ನೀವು ಊರಾಗ ಹೋಗಿ ಆ ಗೌಡ್ರನ್ ಕೇಳ್ಕೊಂಬರ್ರಿ. ಹಾ ಹಾ, ಕೇಳ್ತ
ಗೌಡ್ರು ತಗೋತಾರ, ಅವ್ರೇನಾರ ಸಾಕಷ್ಟು ದುಡ್ಡಿದ್ದವ್ರು ಅದಾರು.
ಯಾಪ ಒಟ್ಟ ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಒಟ್ಟ ಇವತ್ ಸಂಜೆ ಕರೆ ನಾ ಯಾರು ನಂಗೆ ರೊಕ್ಕ ಬೇಕ, ಯಾಕಂದ್ರ ಅಟ್ ಅರ್ಜೆಂಟ್ ಐತಿ, ಈಗ ಕುತ್ತಿಗೆ ಬಂದೈತಿ.
ಒಟ್ಟ ಅದನ್ನ ಹೇಳ್ರಿ ವ್ಯವಸ್ಥೆ ಮಾಡೋನು.
ಹ್ಮ್ ಹ್ಮ್.
ನೀ ಈ ಕಡೆ ಏನು ಟೆನ್ಷನ್ ಹಾಕೋಬೇಡ, ನೀ ದೊಡ್ಡ ಡಾಕ್ಟರ್ ಆಗಿ ಬರ್ಬೇಕು, ಅದೊಂದ ನಮ್ಮ ಇಬ್ಬರದು ಗಂಡ ಐತಿದ್ ಗುರಿ ಐತಿ.
ಆತ್, ನಿಮ್ಮ ಗುರಿ ಮುಟ್ಟತೈತಿ ಕೊರ್ಲೆ.
ಹಾ, ಮತ್ತ ಅದ ಆಸೆ ಇಟ್ಕೊಂಡಿದೀವಪ್ಪ ನಿನ್ನ ಮೇಲೆ.
ಹ್ಮ್ ಹ್ಮ್.
ಅವ್ ದೊಡ್ಡ ಮಗನ ಮೇಲೆ ಅಂತೂ ಆಸೆ ಬಿಟ್ಟದಿ ನಾವು.
ಹ್ಮ್.
ಅದು ಎಲ್ಲಿ ಬೀಳ್ತೈತೋ, ಎಲ್ಲಿ ಸಾಯ್ತೈತೋ, ಏನಾಕತ್ತೋ, ಅವನ ಕಾಲಾಗ ಚಳತ್ ಹರಿಯೋದು ನಾವು. ದಿವ್ಸ ಒಂದು ಜಗಳ ಅನ್ಯಾಯ ಕೇಳಿದಲ್ಲ ಸುದ್ದಿ.
ಇರ್ಲಿ ಬಿಡ್ರಿ, ಅವ ಹಂಗದಾನ ಮನ್ಯಾಗ, ಏನ್ ತಲೆ ಕೆಡ್ಸ್ಕೊಳ್ದು?
ಆದ್ರೆ ನೀ ಹೆಸರು ತರು, ನಮ್ಮ ಮನೆಗೆ ಹೆಸರು ತರು ಮಗ ಆಗ್ಬೇಕು.
ಹಾ,
ನೋಡಪ್ಪ, ನಿನ್ನ ಮಗ ಹುಟ್ಟಿ ನಿನ್ನ ಹೆಸರು ತಂದ ತರ್ತನ.
ಊರಾಗ ಜನ ಏನ್ ಮಾತಾಡ್ತೈತಿ ಗೊತ್ತೈತೇನ?
ಹ್ಮ್.
ದುಂಡಪ್ಪ ಇಟ್ಟು ಬಡತನ ಮಾಡ್ರು ಹಮಾಲಿ ಮಾಡ್ರು ಒಬ್ಬ ಮಗನ್ ಡಾಕ್ಟರ್ ಮಾಡಾಕತ್ತೇನ ಅಂತ ಮಾತಾಡಕತ್ತೈತಿ. ಆದ್ರೆ ಅటు ಒಳ್ಳೆ ಮನುಷ್ಯ ಅದಾನ ಗಂಡ ಹೆಂಡತಿ, ಪಾಪ ಹುಡುಗನ ಹುಷಾರು ಮಾಡ್ಯಾರು. ಇದೊಂದು ಹುಡುಗ ಆಗ್ಬಾರ್ದಾಗಿತ್ತು ಅವನ ತೆಸಿನ ಮಂದಿ ಚಿಂತೆ ಮಾಡ್ದತಿ. ಆದ್ರೆ ಜನ ಅಟ್ ಪ್ರೀತಿ ಐತಿಪ್ಪ.
ಯಾರ್ಯಾರ ಅನ್ಬಾರ ಯಾರಿಗಿರಿ?
ಹಾ,
ಹಾ, ಈಗ ಅಲ್ಲ, ಈ ಮಗ ಒಬ್ಬ ಶಾನೆ ಆಗ್ಯಾನಲ್ಲ ಸಾಕ, ಅವನಾಗ ಎಲ್ಲಾ ಕಾನೂನು ಆಯ್ತಿಲ್ಲ.
ಆಗ್ಯಾನ ನೋಡ್ತಮ್ಮ. ನಿನಗೊಂದು ಮಾತು ಹೇಳ್ತಾನೆ, ನನ್ನ ಅಂತರಾಳದಿಂದ ಮಾತು ಹೇಳ್ತಾನೆ. ಯಾಕಂದ್ರೆ ನಿಮ್ಮ ಅಣ್ಣನ ಪಾಲ ಮಾರಿ ನಿನಗೆ ಡಾಕ್ಟರ್ ಹಾಕಿ ರೊಕ್ಕ ಕೊಡಾಕತ್ತೀನಿ.
ಹ್ಮ್.
ಆದ್ರೆ ನೀ ನಾಳೆ ದೊಡ್ಡ ಡಾಕ್ಟರ್ ಆಗಿ ಬಂದೆ ಅಂದ್ರೆ ನೀ ಹೊಲ ತಗೋ, ಮನಿ ತಗೋ, ಆಸ್ತಿ ತಗೋ, ಆದ್ರೆ ನಿಮ್ಮ ಅಣ್ಣಗೊಂದು ಭಾಗ ಕೊಡೋದು ಮಾರಿ ಮೇರಪ್ಪ.
ಹೌದಪ್ಪ, ಅಂದ್ರ ಯಾಕಂದ್ರ ಅವ ಕುಡುಕದಾನ, ಎಲ್ಲದಕ್ಕೂ ಏನ್ ಹೇಳ್ತಿ ಅದಕ್ಕೆ ಹ್ಞೂ ಆತೈತಿ, ಬರೇ ದಾರು ಆಶೆಕಾಗಿ. ಆದ್ರ ನಾಳೆ ನೌಕರಿ ಬತ್ತಂದ್ರ ಅವ್ನ್ ಮರ್ಯಾಕ್ ಹೋಗ್ಬೇಡಪ್ಪ,
ನೀವೇ ಕಾಳಜಿ ಮಾಡಬೇಡ್ರಿ, ನಾಳೆ ಒಂದ್ ನೌಕರಿ ಹತ್ತಾರ ಅವಂಗ ಅವಂಗ ಒಂದ್ 4-5 ಎಕರೆ ಕೊಂಡು ಕೊಡಾಕ್ ಬರ್ತೈತಿ ತಗೋರಿ.
ಅಷ್ಟ್ ಮಾಡ್ಬೇಡಪ್ಪ.
ಆದ್ರೂ ನಿನ್ನ ಮ್ಯಾಲೆ ವಿಶ್ವಾಸ ಐತಿಪ್ಪ. ಆದ್ರೂ ನಾವು ಹಡ್ದವ್ರ ಅನ್ನಂತ್ಲೆ ನಾವು ಒಂದು ಕಣಿ ಸುಣ್ಣ ಒಂದು ಕಣಿ ಬೆಣ್ಣೆ ಹಚ್ಚಿ ನೋಡಂಗಿಲ್ಲ. ಎರಡೂ ನನ್ನ ಮಕ್ಕಳ
ಆಯ್ತಪ್ಪ, ಬರೀ ಮಾತಾಡ್ಕೊತ ನಿಂದ್ರಿ ಬೇಡ, ಪಾಟ್ನ ಕಾಗದ ಪತ್ರ ತಗೊಂಡೋಗಿ ರೊಕ್ಕ ವ್ಯವಸ್ಥೆ ಮಾಡ,
ಮಾಡು.
ನೀವು ಹೋಗ್ರಿ,
ನಂದು ಅರ್ಜೆಂಟ್ ಐತಿ.
ಹಾಂ, ನಾನು ಹೋಗಿ ಗೌಡ್ರ ಮನೆಗೆ ಹೋಗಿ ಬರ್ತೀನಿ.
ಲಗುಟ್ ಹೋಗಿ ಭೇಟಿಯಾಗಿ ಬರೋದು ಆತೇನಪ್ಪ.
ನಮ್ಮವ್ವ ಅದಾಳಲ್ಲ, ನಮ್ಮವ್ವ ಏನ್ ಮಾಡ್ತಾ ಮಾಡಿದ್ವಿ ಕಡಿ ಕಡಿ ಮಾಡಿದ್ವಿ.
ಹೌದಪ್ಪ, ನೀ ಡಾಕ್ಟರ್ ಅದ ನಮ್ಗೆ ಅಷ್ಟೇ ಸಾಕ. ಅದಕ್ಕ ದೇವ್ರಿಗೆ ಹರಕೆ ಹೊತ್ಕೊಂಡಿ ಹೌದಿಲ್ಲ? ಹಾ, ಮಗ ಚಂದಾಗಿ ಡಾಕ್ಟರ್ ಆಗಿ ಊರಿಗೆ ದೊಡ್ಡ ಮನುಷ್ಯ ಆದ್ರ ನಮ್ ಮುಂದ್ ಅದಾರ ಯಾರು?
ಆಯ್ತು
ನೀ ಗಳಿಸ್ತಂದ್ರ ಇಂತಾವ್ 10 ಎಕರೆಗೆ 20 ಎಕರೆ ತಗೋಣ, ಹೌದಿಲ್ಲಪ್ಪ?
ಆಯ್ತು.
ನೋಡಪ್ಪ, ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೇನ್, ಕೈ ರೊಟ್ಟಿ ಮುಟ್ಗಿ ಮಾಡಿರ್ತಾನೆ, ತುಪ್ಪ ಹಾಕಿ ನಡಿ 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 ನಡಿ.
ಹ್ಮ್. ಹೌದು, ನನ್ನ ಮುಟ್ಟಿಗೆ ಅಂದ್ರೆ ಭಾಳ ಇಷ್ಟ. ಬಾ.
ರೀ, ಹಂಗ್ಯಾಕ ತಲೆ ನೋಸಾಕತೈತೇನ್ರಿ?
ಸ್ವಲ್ಪ ಯಾಕೋ ಆರಾಮಿಲ್ಲಂಗೆ ಐತಿ.
ಆರಾಮಾಗಿಲ್ದ?
ಇರ್ಲಿ, ಅಲ್ಲಿ ಗುಳ್ಗಿ ಇಟ್ಟನಿ. ಹಾ, ಗುಳ್ಗಿ ತಗೋರಿ, ಆರಾಮ್ ಮಾಡ್ರಿ. ನಾ ಒಂದ್ ಸ್ವಲ್ಪ ಕೆಲ್ಸಕ್ ಹೋಗಿ ಬರ್ತೇನೆ.
ಯಾಕ ನಾ ಹೊಕ್ಕಿಲ್ಲ, ನೀ ಯಾಕೆ ಹೊಂಟಿ?
ಅಲ್ರಿ, ಮೈಯಾಗ ಆರಾಮಿಲ್ಲತ್ತೀರಿ. ಇಲ್ಲ, ನೀವು ದುಡ್ದದಷ್ಟ ಹೆಂಗ್ ಸಾಲ್ಬೇಕು? ಮಗಗ ಇನ್ನ ಕಳ್ಸ್ಬೇಕಂಗ ರೊಕ್ಕ ಕಳ್ಸ ಅಂತ ಹೇಳ್ತಾನ ನಾವ್.
ನಾಳೆ ಹೋಗ್, ನಾಳೆ ಹೋಗ್ಕನ ನಾ ಬಿಡು.
ಹಾ,
ನೀನು ಯಾವಾಗೂ ನಾ ದಗದ್ ಹಚ್ಚಿಲ್ಲ.
ಯಾವಾಗೂ ನೀವು ಹಚ್ಚಿಲ್ಲ. ಆದ್ರ ನಮ್ಮ ಮನ್ಯಾಗ ಕುತ್ಕೊಂಡ್ ಏನ್ ಮಾಡ್ಲಿ? ನಾಡ್ ದುಡ್ದ್ರ ಅದಟ್ ಉಪಕಾರ ಆಕೈತಿ. ಅದಕ್ಕ ಬಾಜು ಮನಿ ಅಕ್ಕ ಹೇಳಿ ಬಂದನಿ, ಇವ ಮುಸ್ರು ತಿಕ್ಕಾಕ್ ಬರ್ತಾನ ನಾಳಿಂದ ಅಂತ ಹೇಳಿ ಬಾ ಅಂದಾರ್ರಿ ಅವ್ರು. ಹಾ,
ಏನ್ ಹೇಳ್ರು ಕೇಳಂಗೆ ಇಲ್ಲಿ. ಮಕ್ಕಳ ಸಂಬಂಧ ಮುಸುರಿ ತುಕ್ಕು ಪಾಳೆ ಬತ್ತು. ಇರ್ಲಿ ಹೇಳ ಹೋಗ್.
ಇರ್ಲಿ, ಬಂದದ್ದು ಉಣ್ಬೇಕ್ರಲ್ಲ ನಾವು.
ಆಯ್ತು ಆಯ್ತು ಹೋಗ್.
ಹಾ, ಆಯ್ತ್ರಿ, ನೀವು ಗುಳ್ಗಿ ತಗೊಂಡ ರೆಸ್ಟ್ ಮಾಡ್ರಿ ಒಂದಿಟ, ಮಕ್ಕೋರ ಹಾಸಿಗೆ ಹಾಸ್ಕೊಂಡು.
ಹ್ಮ್ ದೌಡ್ ಬಾ,
ಹಾ, ನಾ ಹೋಗಿ ಬಾಂಡೆ ತಿಕ್ಕಿ ಬರ್ತೇನೆ.
ದೌಡ್ ಬಾ ಆತನ.
ಹ್ಞೂ, ಬರ್ತೇನ್ರಿ.
ಹ್ಮ್ ಹೋಗ.
ಅವರ ಆಯ್ತ್ರಿ ಅವ್ವ.
ಕಸ ಹೊಡದ್ರಿ ಒಟ್ ತಕೊಂಬರ್ಲ ಲಗಟ್ನ.
ಹ್ಞೂ ರೀ. ಬಡ ಬಡ ಬಾಂಡೆ ತಿಕ್ಕಿ ಅವ್ರಿಗೆ ಒಂದು ಆರಾಮಿಲ್ಲತ್ತ. ನನ್ನ ಕೆಲಸ ಮುಗಿಸ್ಕೊಂಡ ಪಗಾರ ತಗೊಂಡು ಮನೆಗೆ ಹೋಗ್ಕನು. ಅವಂಗೂ ಆರಾಮಿಲ್ಲ, ಇನ್ನು ದಗ್ದ ಮಾಡಕ್ ಹೋಗ್ಕಾನೋ ಮಣ್ಕೋತಾನೋ, ಅದೊಂದು ಚಿಂತೆ ನನಗೆ.
ಸಾಕ್ ಹೋಗ್ರಿ, ಹರ್ಯಾಗ ಹೋಗ್ಬಿಟ್ ಬರ್ರಿ.
ಹ್ಞೂ ಹ್ಞೂ ಯವ್ವ, ಆಯ್ತು, ನಾ ಕಸ ಹೊಡೋಗ್ತಾನೆ. ಅವರ ನಾ ಹೋಗಿ ಬರ್ತೇನ್ರಿ.
ಬರ್ರಿ.
ಹಾಂ ರೀ.
ಇದ ನಮ್ಮ ಮನಿ.
ಬಾ,
ಇದಾ ನಿಮ್ ಮನೆ?
ನಾ ಎಲ್ಲ ಹೇಳ್ತೀನಿ ಬಾ ನೀ. ಅಪ್ಪ ಅವ್ವ
ಬಾರಪ್ಪ.
ಯಾರು ಬಂದಾರ ನೋಡ್ರಿ.
ಯಾರಪ್ಪ ಇವ್ರ?
ಈಕೆ ನಿಮ್ ಸಸಿ.
ಆ ನನ್ ಸಸಿ ಕೇಳ್ರೇನ್ರಿ ಇವ್ನ? ಅಲ್ರಿ, ಏನ್ ಹೇಳಕತ್ತೇನೆ? ಮದ್ವಿ ಮಾಡ್ಕೊಂಡ್ ಬಂದಾನತ್ತ.
ಏನು ಸಿಕ್ಕಾಪಟ್ಟು ಖರ್ಚು ಮಾಡಿ ಊರ್ ಮುಂದಿನ ಹೊಲ ಮಾಡಿ ನೀನು ಡಾಕ್ಟರ್ ಮಾಡಿದೀವಿ. ಹೇಳಲ್ದ ಕೇಳಲ್ದ ಮದುವೆ ಆಗಿ ಬಂದದಂದ್ರ ಅವ್ವ ಅಪ್ಪ ನಿನ್ನ ಪಾಲಿಗೆ ಸತ್ತಾರ ತಿಳ್ಕೊಂಡೇನ?
ಯಾಕೋ ಬಾಲು, ಯಾಕೋ ಹಿಂಗ್ ಮಾಡ್ದಿ? ನನಗೊಂದ್ ಮಾತರ ಹೇಳ್ಬೇಕಿತ್ತಿಲ್ಲೋ? ಆ ಇಲ್ಲವಾ, ಇಂತ ಹುಡುಗಿ ನೋಡೇನಿ ನಾ ಮದ್ವಿ ಅಕ್ಕನತ್ತ ನಾವ್ರಿ ಬಂದ್ ಅಕ್ಕಿ ಕಾಳು ಹೋಗಿತ್ತಿದ್ದೀವಿಲ್ಲೋ. ನಮ್ ಹನಿವಾರ ಹೋತ್ರಿ ಇದು.
ಏನೋ ವ್ಯವಹಾರ ಮಗ ಶಾಣೆ ಅದಾನ ತಿಳ್ಕೊಂಡಿನಿ, ಇವನು ಹಿಂಗ ಮಾಡಾಕತ್ಯಾನ.
ಈಗ ಏನ್ ಹತ್ತದಾಗೈತ ಬಾಯ್ ಮಾಡತ್ತೀರಿ? ಆಕಾಶನ ಮರು ತೆಳ ಬಿದ್ದಾರಂಗ್ ಮಾಡತ್ತೀರಲ್ಲ. ಹೌದು, ನನಗಿಷ್ಟ ಆಗಲು ಮಾಡ್ಕೊಂಡ್ ಬಂದಾನಿ. ಆಕಿನೇನ ಹಂಗತ್ತೆ ಸಾದಾ ತಿಳ್ಕೊಬ್ಯಾರ್ರಿ. ಆಕೆ ಹುಡ್ತಾ ಬಂಗಾರ ಚಮಚ ಇಟ್ಕೊಂಡ್ ಬಂದಾಳ. ಆಕಿನ ಅದ್ರ ತಿಳಿಬ್ಯಾರ, ಆಕಿನೂ ದೊಡ್ಡ MLA ಮಗಳದಾಳ. ಆದ್ರ ನಾ ಡಾಕ್ಟರ್ ಆಗ್ಬೇಕಾರ ಬರೀ ನೀವು ಕೊಟ್ಟೆ ರೊಕ್ಕ ಸಾತಿಲ್ಲ ನನಗ. ಈಕಿನೂ ನನಗ ಅಲ್ಲಿ ಏನೆಲ್ಲ ಹೆಲ್ಪ್ ಮಾಡ್ಯಾಳ ಅನ್ನೋದು ನನಗ ಅಟ್ಟ ಗೊತ್ತೈತಿ. ಅದಕ್ಕ ಈಗ ನಾ ಕೈ ಕೊಡಬಾರ್ದು, ಮೋಸ ಮಾಡಬಾರ್ದು ಅಂತ ಮದುವೆ ಆಗಿ ಬಂದಾನಿ.
ಅಲ್ಲೋ, ಇಟ್ಟಿದ್ದವನ ಇಟ್ಟು ಮಾಡಿದ್ವಿ, ಹಮಾಲಿ ಮಾಡಿ ನಿನ್ನ ತಾಯಿ ಮನೆ ಮನೆ ತಿರುಗಾಡಿ ಕಸಮುಷ್ಕಿ ಮಾಡ್ತಿ. ಆದ್ರ ಇವತ್ತಿನ ದಿವಸ ಡಾಕ್ಟರ್ ಆಗ್ಯದಿ. ಡಾಕ್ಟರ್ ಆಗಂತ ನಿನಗ ರೆಕ್ಕಿ ಬಂದವನ ರೆಕ್ಕಿ ಬರಂತಲೇ ಹಾರೋದು ಸಹಜಿಕ ಆಗೈತಿ. ಅಲ್ಲೋ ಒಂದರಿ ಮಾತು ಕೇಳಿದೇನ? ಆ ನೇರೇ ಹಾಕೊಲ್ಲಕ್ಕ ತಂದೆ ತಾಯಿಗೆ ಹೊಟ್ಟಿಗೆ ಹಾಕ್ತಿ, ತಂದೆ ತಾಯಿನ ಜೋಪಾನ ಮಾಡ್ತೀವಿ ತಿಳ್ಕೊಂಡಿದ್ವಿ. ಆದ್ರ ಈ ಹುಡುಗಿನ ಮದುವೆ ಆಗಿ ಬಂದದೀನಿ, ಆದ್ರ ನಮ್ಮನ್ನು ಜೋಪಾನ ಮಾಡ್ತೀವಿ ಅನ್ನೋದು ಏನ್ ಗ್ಯಾರಂಟಿ?
ಯಾಕಪ್ಪ ಯಾಕೆ ಮಾತಾಡತ್ತಿದಿ? ಏನ್ ಅಂತದಾಗೈತಿ ಈಗ? ನೀವಾದ್ರೂ ಒಂದ್ ಹೆಣ್ ತೆಗೆದ್ ಮದ್ವಿ ಮಾಡ್ತಿದ್ರಿ. ಮತ್ತ ಆಕಿನೂ ಡಾಕ್ಟರ್ಗೆ ಕಲ್ತಾ, ನಾನು ಡಾಕ್ಟರ್ ಕಲ್ತಾನಿ, ಇಬ್ರು ಡಾಕ್ಟರ್ ಅದು. ಮತ್ ನಿಂಗೇನ್ ತ್ರಾಸ ಆಗತೈತಿ ಈಗ?
ಏನ್ ಹೇಳಾಕತ್ತಿದ್ದಿ ನೀನು? ನಿನಗ ಮದ್ವಿ ಆಗಿ ಬರ್ಬೇಡ ಅಂತ ಹೇಳಿಲ್ಲ ನಾವ್. ನಮಗ್ ಹೇಳ್ಬಾರ್ದನ ತದ ಹೇಳ್, ನಮಗ್ ಕೊಟ್ಟಾಗ ಸಂಕಟ ಆಕತಿ. ಬೆಳೆದ ಮಕ್ಳ ನಮ್ ಮುಂದ್ ಆಡ್ ಬೆಳೆದದ್ದು ನಾವು ಮದ್ವಿ ಮಾಡಿ ಮನಿ ತುಂಬಿಸ್ಕೊಳ್ದ ಹೆಂಗ? ಆ ನೀನ ಹೋಗಿ ಕರ್ಕೊಂಬಂದ್ರ ನಾಕ್ ಮಂದಿರ ಏನಂದಾರು ನೋಡೋದವ್ರು.
ಈಗ ಮನ್ಯಾಗ ಇರ್ರಿ ಅಂದ್ರೆ ಏನ್ ಹೋಗಂದ್ರ
ಬಾಲು, ಹಂಗೆಲ್ಲ ಮಾಡ್ಬೇಡ. ನಿನ್ನ ಕಳಿಸಿ ನಾವೇನ್ ಮಾಡ?
ಅಲ್ಲ, ನನ್ ಪ್ರೀತಿಯಿಂದ ಎಲ್ಲಾ ಸಾಲಿ ಕಲ್ಸಿರಿ, ಎಲ್ಲ ಮಾಡ್ರಿ. ಇದನ್ನು ಒಪ್ಕೋತ್ರಿ, ಕರ್ಕೊಂಡ್ ಬಂದ್ರ ಮತ್ ನನಗ ಇದು ಮಾಡತ್ತೀರಿ.
ಸುಮ್ಮನೆ
ಆಯ್ತಾಯ್ತಪ್ಪ, ನಡ್ರಿ ನಡ್ರಿ.
ಆಗೋದಾಗೈತಿ, ನಾವ ದೊಡ್ಡ ಮನ್ಸು ಮಾಡ್ಬೇಕು. ಆ ಆಕಿನೂ ಡಾಕ್ಟರ್ ಅದಾಳ, ಇವನೂ ಡಾಕ್ಟರ್ ಅದಾಳ, ನಮ್ಮನ್ನ ನೋಡ್ಕೊಂಡು ಹೋದ್ರ ಸಾಕು. ನೋಡ್ತಮ್ಮ, ನಿನ್ನ ಮ್ಯಾಲೆ ವಿಶ್ವಾಸ ಇಟ್ಕೊಂಡು ಮಾಡಿ. ಆದ್ರ ನಿಮ್ಮ ಅಣ್ಣನೂ ಹೋಗಿಬೇಡ, ನಮ್ಮದು ವಯಸ್ಸು ಕಮ್ಮಿ ಆಗೈತಿ, ನಮ್ಮನ್ನೂ ಹೋಗಿಬೇಡ. ಯಾಕಂದ್ರ ಊರು ಮುಂದಿನ 2 ಎಕರೆ ಜಮೀನು ಕಳ್ಕೊಂಡನಿ, ಇದೊಂದು ಇರಾಕ ಮುರುಕಲ್ ಮನಿ ಐತಿ. ಇನ್ನು ಮುಂದೆ ನಮ್ಮನ್ನ ಹೆಂಗೆ ಜೋಪಾನ ಮಾಡ್ತಿ, ನಮಗೆ ಹೆಂಗೆ ಮಾತು ಕೊಟ್ಟಿದ್ದೀಪ್ಪ ಹಂಗಿರ್ ನಿನ್ನ ಕೈ ಮುಗಿದು ಕೇಳ್ತೀನಿ.
ರೀ, ಮಕ್ಳ ಕೈ ಮುಗಿತಾರನ್ರಿ? ಅವೆಲ್ಲ ತಿಳಿದವ ಅದಾನ, ಮಾಡ್ಕೊಂಡ್ ಹೋಗ್ಕಾನೋ, ಸಮಾಧಾನ ಮಾಡ್ಕೊರಿ. ಬಾಲು ನಡಿಯಪ್ಪ, ನಡ್ರಪ್ಪ. ಏನಪ್ಪ, 100 ವರ್ಷ ಸುಖವಾಗಿ ಬಾಳ್ರಿ. ನಡ್ರಿ ಒಳಗ್ ಬಾ.
ವೆಂಕಟ ಸ್ವಾಮಿ ನೀನೇ ಕಾಪಾಡ್ಬೇಕು ಅಂತ ಹೇಳ್ದವ. ತಂಗಿ, ಏ ತಂಗಿ, ಬಾರ್ವಾ ಇಲ್ಲಿ. ನೋಡ್ವಾ, ನನ್ನ ಮಗ ನಿನ್ನ ಮದ್ವಿ ಮಾಡ್ಕೊಂಡ್ ಬಂದಾನ. ಹಾ ನೋಡು, ಈ ಮನಿ ಮಾನ ಪ್ರಾಣ ಎಲ್ಲ ನಿನ್ನ ಕೈಯಾಗೈತಿ. ಈಗ ನಿನಗ ಒಬ್ಬ ಮೈದನ ಅದಾನ ದೊಡ್ಡವ, ಅವ ಕುಡುಕದಾನ. ಅವ ಏನ್ರಿ ಅಂದ್ರ ಸ್ವಲ್ಪ ನೀನ ಸಂಭಾಳ್ಸ್ಕೊಂಡ್ ಹೋಗು. ಹಾ, ನಿಮ್ಮ ಮಾವು ವಯಸ್ಸಾಗೈತಿ, ಎಲ್ಲಾರು ನೋಡ್ಕೊಂಡ್ ಹೋಗುದು ನಿನ್ನ ಕುಡೈತಿವ. ಚಂದಾಗಿ ನೋಡ್ಕೊಂಡ್ ನನ್ನ ಎರಡು ಮಕ್ಕಳ ಮುಂದ್ ಹಾಕೊಂಡ ಬುದ್ಧಿವಾದ ಹೇಳ್ಕೊಂಡ್ ನೀನ ಮನಿಗ್ ಹಿರಿಯಾಳ್ ನೋಡವ. ಏನ ಹಾ ಏನ್ ಹೇಳ್ತೀನವ?
ಏನ್ರಿ, ನಾ ಸಂಭಾಳ್ಸ್ಕೊಂಡ್ ಹೋಗ್ಬೇಕ್ರಿ?
ಹೌದವಾ?
ಅಯ್ಯೋ, ನಿಮ್ಮಂತವ್ರನ್ನೆಲ್ಲ ಪಗಾರ ಕೊಟ್ಟು ನಮ್ ಮನ್ಯಾಗ ಕೆಲ್ಸಕ್ಕೆ ಇಟ್ಕೋತೀವಿ ನಾವು. ನಮ್ಮಪ್ಪ ಯಾರತ್ ಗೊತ್ತದರಿ? ದೊಡ್ಡ MLA ರೀ. ಏನೋ ನಾ ನಿಮ್ ಮಗನ್ ಇಷ್ಟಪಟ್ಟಿನ ಅಂತ ಹೇಳಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅವ್ನ ಸಂಭಾಳ್ಸ್ಕೊಂಡ್ ಹೋಗ್ಬೇಕಂತ ಹೇಳಿ ನಾ ಬಂದಿರೋದು. ಅವ್ನ್ ಸಂಭಾಳ್ಸೋದು ನನ್ ಜವಾಬ್ದಾರಿ. ನಿಮ್ಮನ್ನೆಲ್ಲ ನಾ ಯಾಕೆ ಸಂಭಾಳ್ಸ್ಬೇಕ?
ಅಯ್ಯೋ ದೇವ್ರೆ, ಇದೇನವ ಹಿಂಗ್ ಹೇಳಾಕತ್ತಿ? ಮತ್ ನೀ ಸಂಭಾಳ್ಸಿದ್ರ ಯಾರ್ ಸಂಭಾಳಿಸ್ತಾರ ನಮ್ಮನ್ನ? ಹಾ
ನೋಡ್ರಿ, ನನ್ ಮೈಂಡ್ ಮೊದ್ಲೇ ಸರಿ ಇಲ್ಲ. ಈ ಮನಿ, ಈ ವಾತಾವರಣ ನೋಡಿ ನನಗ ಆಲ್ರೆಡಿ ಆಗುದಿಲ್ಲ. ನನಗ ಈ ಮನ್ಯಾಗ ಇರಾಕಂತೂ ಆಗುದಿಲ್ಲ. ನಾನೇ ಕಷ್ಟ ಪಡಾತೀನಿ, ಅದ್ರಾಗ ನೀವು ಸಂಭಾಳ್ಸ್ಕೊಂಡ್ ಹೋಗು, ಅಡ್ಜಸ್ಟ್ ಮಾಡ್ಕೊಂಡ್ ಹೋಗು, ದೊಡ್ಡ ಮಗ, ಏನ್ ಮಾತಾಡತ್ತೀರಿ ನೀವು?
ಅಂದ್ರ ನನ್ನ ಮಗನ ಪ್ರೀತಿಲೆ ಮದುವೆ ಆಗಿ ಬಂದಿಲ್ಲ, ಈ ಮನಿಗ್ ಬರ್ಬೇಕಾದ್ರ ಸಂತೋಷದಿಂದ ಬಂದಿಲ್ಲ.
ನಾ ಪ್ರೀತಿ ಮಾಡಿರೋದು ನಿಮ್ ಮಗನ್ ಅಷ್ಟ, ನೀವೆಲ್ಲ ನನಗ್ ಸಂಬಂಧ ಇಲ್ಲ.
ಹಂಗೆಲ್ಲ ಬೇಡವಾ, ಅವನ್ ಮ್ಯಾಗ ನಾ ಜೀವನ ಇಟ್ಕೊಂಡಿನಿ.
ಚೀಚಿ, ನನ್ ಮುಟ್ಟಕ್ಕೆಲ್ಲ ಬರ್ಬ್ಯಾಡ್ರಿ ನೀವು. ಅದ್ ಏನೇನ್ ಮುಟ್ಟಿರ ಯಾರಿಗ್ ಗೊತ್ತಾ ಕೈಲೇ.
ಯಾಕವ, ನಾನು ನಿನ್ ತಾಯಿ ಸರಿ ಇದನ್ನ, ಹಿಂಗೆಲ್ಲ ಮಾತಾಡ್ಬೇಡ. ನನ್ನ ಮಗ ಡಾಕ್ಟರ್ ಓದಿಸ್ಬೇಕಾದ್ರ ಎಷ್ಟು ಕಷ್ಟಪಟ್ಟಿವ ಅಂತ ನಮ್ ಗಂಡ ಹೆಂಡತಿ ಗೊತ್ತ. ನೂರಾರು ಹರಕಿ ಹೊತ್ತ ಹಡ್ದೀವ ಅವ್ರನ್ನ. ಈಗ ಮನೆಗೆ ಬಂದ್ ಮಹಾಲಕ್ಷ್ಮಿ ನೀನ ಹಿಂಗ ಅಂದ್ರ ನಮ್ ಕತೆ ಹೆಂಗ ಹೇಳ?
ಹಾ, ನೀವ್ ಹಿಂಗ ಹತ್ತು ಕರ್ದು ಎಲ್ಲಾ ಮಾಡದ್ರ ಹಾ ನಿಮ್ನೇನ್ ನಂಬ್ತಿನ ತಿಳ್ಕೊಂಡ್ರೇನ? ನನಗ ಎಲ್ಲಾ ಗೊತ್ತೈತಿ ಏನ್ ಮಾಡ್ಬೇಕಂತ. ಸುಮ್ಮನೆ ನನ್ ಮುಂದ್ ಬಂದು ಇದೆಲ್ಲಾ ಭಾಷಣ ಬಿಗ್ಯಾಕ್ ಹೋಗ್ಬ್ಯಾಡ್ರಿ ನೀವು. ನಿಮ್ ಕೆಲ್ಸ ಎಷ್ಟೈತ್ಲಾ ಅಷ್ಟ್ ನೋಡ್ಕೊ ಹೋರಿ.
ಹಂಗೆಲ್ಲ ಮಾತಾಡ್ಬೇಡವ. ಈ ಮನೆಗೆ ಸೊಸೆಯಾಗಿ ಬಂದೀನಿ. ಹ, ಯಾರೋ ಬಂದ್ರ ನಾ ಹಿಂಗ ಹೇಳ್ತಿದ್ದಿಲ್ಲ. ಈ ಮನೆಗೆ ನಾಳೆ ಮುಂದ ಬಾಳ ಬೆಳೆದ್ ಪಿಕ್ ಅದಾವಳೇನು, ಅದಕ್ಕೆ ಇದೆಲ್ಲ ನಿನ್ ಮುಂದ್ ಹೇಳಾಕತ್ತೀನವ. ಹಂಗ ಮಾತಾಡ್ಬೇಡವ. ನನಗ ಹೆಣ್ಣಿಲ್ಲ, ಅವ ಎರಡು ಗಂಡ ಮಕ್ಕಳ, ನೀ ಯಾವಕಿ ಮಗಳ ಅಂತ ತಿಳಿತೇನೆ.
ನಿಮ್ಗೆ ಎಷ್ಟ್ ಸತಿ ಹೇಳ್ಬೇಕು ನನ್ ಮುಟ್ ಮಾತಾಡ್ಸ್ಬೇಡ್ರಿ ಅಂತ? ಹಂಗೆ ದೂರ್ ನಿಂತ್ ಮಾತಾಡ್ರಲ್ಲ ನೀವು.
ಆಯ್ತವ.
ನೋಡ್ರಿ, ನಾ ಇಷ್ಟಪಟ್ಟಿರೋದು ನಿಮ್ ಮಗನ ಅಷ್ಟೇ, ತಿಳಿತಾ ಅದು? ಅವ್ರನ್ನ ಇಂಪ್ರೆಸ್ ಮಾಡ್ಬೇಕಂತ ಹೇಳಿ ನಾ ಈ ಮನಿಗ್ ಬಂದಿರೋದ ಹೊರತು ಇಲ್ಲಿ ಕಾಲೇ ಇಡ್ತಿರ್ಲಿಲ್ಲ ನಾನು. ಸಾಕ್ ಮಾಡ್ರಿ ಇದೆಲ್ಲ ನಿಮ್ದ, ಹೋರಿ. ಅಯ್ಯೋ, ಈ ಶಕಿನ್ ಹೆಂಗಪ್ಪಾ ತಡ್ಕೊಳ್ಳಿ ನಾನು. ಒಂದು ಫ್ಯಾನು ಇಲ್ಲ, ಒಂದ್ ಎಸಿನೂ ಇಲ್ಲ, ಆಗೋದಿಲ್ಲ ನನ್ಗೆ ಇರಾಕಿಲ್ಲಿ. ಮೊದಲ್ ಹೋಗಿ ನನ್ ಗಂಡನ್ ಜೊತೆ ಮಾತಾಡ್ಬೇಕು.
ಯವ್ವ ಯವ್ವ, ಯಾರು ನೀವು? ಹಾ,
ಏ, ಯಾರು ರೀ?
ಯಾರು ನೀವು?
ಏನಾತ?
ಯಾರು ಇವ್ರು?
ಯಾರು?
ಏ ನಿಂದೇನು? ಏ ಬರೀ ನೀನು ಕುಡಿ ಬಿಟ್ರೆ ಏನು ಗೊತ್ತಾಯಿಲ್ಲ ನಿನಗ.
ಏ, ಇವ್ರು ಯಾರು?
ಏ ಯಾರಂದ್ರ ನಾನು ಹೇತಕ್ಕೆ
ಈಗ ನನಗ್ ಕುಡಿಯಾಕ ಬಗ್ಗೆ ಹವಾ ಇಲ್ಲ. ನಿನ್ ಹೆಂಡ್ತಿ, ನಿನ್ ಹೆಂಡ್ತಿ ನನ್ನ ಮದುವೆ ಆಗಲ್ಲ, ನಿಂದ ಯಾವಾಗ ಮದುವೆ ಆತ?
ಅವ ಆ ಜಗಕ್ ಹೋಗ್ಯಾಳ. ಹಾ,
Baby, who is he?
ಹಾ,
he is my big brother.
What?
ಏನು?
ಏ ನಿಂದ ನೋಡು, 24 ತಾಸು ಕುಡಿದು ಬಿಟ್ರೆ ನಿಂಗೇನು ಗೊತ್ತಿಲ್ಲ. ಎದಕ್ಕೆ ನೀ ಇಲ್ಲಿ ಬಂದ ಹೊಲ ಶ್ವಾಸ ಬರ ದೂರ ಇರ್ತದ.
ಏ, ನನಗ್ ಗೊತ್ತಿಲ್ಲ ಇವ್ರು ಯಾರು, ಯಾಕೆ ಬಂದಾರು?
ಯಾರು ಆಕಿ? ನಾ ಕಟ್ಕೊಂಡ್ರೆ ಹೇತಕ್ಕೆ.
ಹಾ, ಕಟ್ಕೊಂಡ್ರೆ ಹೆಂಡ್ತಿ ನನ್ನ ಮದುವೆ ಅಲ್ಲ, ನಿಂದ ಹೆಂಗ್ ಮದುವೆ ಆತ?
ಹಾ, ಈ ಮನಿ ಸೊಸೆ ಐತಿ. ಹೌದು. ಏ ನಿನ್ನಂತ ಕುಡ್ಕ ಯಾವ ಹೆಣ್ ಕೊಡ್ತಾನೋ? ನಿಂದ ನಿಂಗೆ ತಿಳಿದಿಲ್ಲ. 24 ತಾಸು ಕುಡಿದು ಬಿಟ್ರೆ ನಿಂಗೆ ಏನ್ ಗೊತ್ತೈತಿ?
ಏ, ನನಗ್ ಗೊತ್ತಿಲ್ಲ. ಈಗ ಏನತ್ಲ, ನನ್ನ ಆಸ್ತಿ ಮಾರ್ಕೇಶಿಂದ ನಿನಗ್ ನೌಕರಿ ಐತಿ. ಹಾ, ಮತ್ತ ಈ ನೀ ಮದುವೆ ಆಗಿ ಬಂದ್ರೆ ಐತಿ.
ಏನ್ ಆಸ್ತಿ ಮಾರಿ?
ನನ್ನ ಮದುವೆ ಅಲ್ಲ, ನಿಂದ ಹೆಂಗ್ ಮದುವೆ ಆತ?
ಏ ಅದ ಅವ್ರ ಹಣೆ ಬರ ಏನ್ ಮಾಡಕಾಕತಿ?
ಈಗ ಒದರ ಇಲ್ಲಿ, ಈಗ ಒದರ್ಬೇಕು, ಅವ ಅಪ್ಪನ ಒದರ.
ಯಾರು ಯಾರು ಇಲ್ಲ ನೋಡು, ಹೇಳತ್ತೀರಿ ಸರಳ.
Baby, baby,
ಸುಮ್ಮ ಅಲ್ಲಿ ಹೋಗ, ಒಂದ್ ಕ್ವಾರ್ಟರ್ ಕುಡಿದೇ ಕುಡಿ, ಹಿಡಿ ರೊಕ್ಕ ತಗೋ.
ನೀ ನೋಡು, ಇಲ್ಲ ರೊಕ್ಕ ಮೊದಲು.
ಇಲ್ಲಿ ಸುಳ್ಳ ಬಾಯ್ ಮಾಡ್ಬೇಡ, ನಡಿ. ಇಲ್ಲಿ ಹತ್ತಿತ್ತಿ ನಿನ್ ಹೇಳತ್ತೀನಿ ನಿನಗ.
baby, he drunk alcohol?
Yeah
What?
ಏನೋ ಕ್ಯಾಶ್ ಬಿಸಿ ನಡೆಯಂಗಿಲ್ಲ, ಏನೋ ಹೇಳಿಲ್ಲ. ಏಲ್ ಕನ್ನಡ ಮಾತಾಡ್ಬೇಕು.
ನೀ ಹುಚ್ಚಿ ಕೊಡು ಬಂದೆ ಅಂತ ಕೇಳಾಕ್ತಾಳಕಿ.
ಹುಚ್ಚೆ ನಾನ
ಹಾ ಹಾ.
ಇಲ್ಲಿ ಮೊದಲು ನ್ಯಾಯ ಮಾಡ್ಬೇಕು ನಾನು.
ಏ ಮದ್ದಿನ ಬಿಸಿಲಾಗ ಸುಳ್ಳ ಕಾಡ್ಬೇಡ
ಈಗ ನನಗ ನೋಡು, ಸುಮ್ಮನೆ ಈಗ ಯಾವ ಅಪ್ಪನ ಹೋದರು ಇರ್ಕ ರೊಕ್ಕತ.
ಬೇಬಿ. ಅಲ್ಲಿ ಒಂದ್ 100 ರೂಪಾಯಿ ಕೊಡು, ಒಂದ್ ಕ್ವಾರ್ಟರ್ ಕೊಡೋದು ಬೋತೈತಿ, ತರ ಹೋಗ್.
Why I should give money to him?
ನೋಡು, ಅವ ಇಲ್ಲಿಂದ ಈಗ ಸದ್ಯಕ್ಕೆ ಜಾಗ ಬಿಡ್ಬೇಕಾದ್ರ ಅವ್ನ ರೊಕ್ಕ ಕೊಡಬೇಕು. ನಾವು ಹೋಗಿ ಅಲ್ಲಿದ 100 ರೂಪಾಯಿ ತಗೊಂಬಂದ ಕೊಡ, ಒಂದ್ ಕ್ವಾರ್ಟರ್ ಕುಡಿತಾರ, ಹೋಗಿ ಬೋತೈತಿ. ಅದ್ರದ್ದೇನ್ ಹಚ್ಚದೆ ಇಲ್ಲಿ?
ಏನ 100 ರೂಪಾಯಿ ಕೊಟ್ರ ಹೋಗತ್ತೆ? ನಾನೇನ್ ಮಾಡೀನಿ?
ನೀನ್ ಯೋಗ್ಯತನ ಆಟಲ್ಲ.
ಆ, ನಿನ್ನ ಸಲುವಾಗಿ ನಾ ಹೊಲ ಮರೇನಿ.
ಏ
ಏ ನಾನ್ ಹಂಗೆ ಹೇಳಿದ್ದೇನೆ.
ಏನ್ ಮಾಡೇನಿ? ಆ, ನಿನ್ನ ಸಲುವಾಗಿ ನಾನು ಹೊಲ ಮಾರ್ಕಿಸಿ ನಿನಗ್ ನೌಕರಿ ಹಚ್ಚೇನಿ. ನನಗ ಏನ್ ಮಾಡ್ತಿ? ಏ ಹೋಗತ್ತಲ್ಲ, 100 ರೂಪಾಯಿ ಕೊಟ್ರೈತಿ. ನಾ ಕೊಟ್ಟಾಗ ನಿನಗ್ ನೌಕರಿ ಐತೈತಿ. ಇದನ್ನೊಂದು ನೆನಪಿರ್ಲಿ ನಿನಗ.
ಏ ಹಂಗೆ ಬಿಟ್ಟು ಮಾತಾಡ.
ಆ, ಏ ಇಲ್ಲ, ಏನಾಗೋದು ಈಗ?
ರೀ,
ನೀ ಏನ ಹಂಗ ಕೊಟ್ಟಿಲ್ಲ ನಿನಗ.
ಆ, ಇಲ್ಲ,
ನಿನಗ ಕುಡ್ಯಾಕ 10,000 20,000 ಗಟ್ಲೆ ರೊಕ್ಕ ಕೊಟ್ಟತ್ ನಿನಗ. ಆ ರೊಕ್ಕ ತಗೊಂಡ ನೀ
ಈಗ ರೊಕ್ಕ ಬೇಕಾದ್ರ ಬೇಕು. ನನ್ನ ಹೊಲ ಮಾರಿದಾಗ ನೀ ಇಟ್ಟ ಬೆಳೆದದಿ ಏನ? ನೀ ಡಾಕ್ಟರ್ ಆಗ್ಬೇಕಾರೆ ನನ್ನ ಹೊಲನೇ ಕಾರಣ.
ನಾನು ನಿನ್ನ ಆಸ್ತಿ ತಗೊಂಡ ನಾ ಡಾಕ್ಟರ್ ಆದ್ನಿ.
ನನ್ನ ಆಸ್ತಿ ಮಾರಿ ನಾನು. ಹಾ, ಯಾರ
ನೀ ಏನ್ ಮಾಡತ್ತದಿ? ಇದ್ದಿದ್ದೆಲ್ಲ ಆಸ್ತಿ ಎಲ್ಲ ಅಳಗಾಲ ಮಾಡಿ ಬರೇ ಕುಡಿದಕ್ ಹಾಕಾತದಿ.
ಯಾರ ನಾ ಕುಡ್ದ್ರೆ ನಾ ಹೇಳತ್ತಿದ್ದೆ ನೀನು.
ನೀನು ಅಂಗಿ ಬಿಟ್ಟು ಮಾತಾಡೋ ಕುಡ್ಕ.
ಇಲ್ಲ, ನೀ ನನಗ್ ಕುಡ್ಕತಿ, ನನದಿಂದನೇ ನೀ ಬೆಳೆದಿ, ನನಗೆ ಕುಡ್ಕತಿ ನೀನು. ಆ ಹೆಂಗ್ ನನ್ನ ಹೊಲ ನಂಗಾರ ಕೊಡಿ ಈಗ.
ನೀ ಕುಡ್ಕ.
ನನ್ನ ಆಸ್ತಿ ನನಗ್ ಕೊಡು.
ಏಯ್ ಕೈ ಬಿಡೋ, ಕೈ ಬಿಡೋ.
ಏ
ಏನ್ ಮಾಡಾಕತ್ತೀರಿ ಇಬ್ರು? ಬಿಡ ಬಾಲು, ಬಿಡ. ಅವಂದು ಕುಡ್ದಾನತ್ತ ನಿನಗೂ ನಿಶೆ ಏರೈತನ? ಹಾ,
ಏ ಅವ ಇವ್ ಹೇಳು ಚಂದ ನನ್ನ ಬಡ್ಯಾಕ ಬರಾಕ್ತಾನ ಹೇಳಿ ಅವಂಗ.
ನಿನಗ ಸುಮ್ ಇರೋಕ್ ಬರ್ತೈತಿಲ್ಲೋ?
ಆ ನನ್ನ ಹೊಲನ ಮಾರ್ಕಿಸಿ ನೌಕರಿ ಹಚ್ಚಿದೀವು, ನನಗ ರೊಕ್ಕ ಕೊಡಂಗಿಲ್ಲತ್ತ.
ಹಂಗೆಲ್ಲ ಜಗಳಾಡ್ಬೇಡ್ರೋ.
ಏ ನಿಮ್ ಏನ್ ಮಾತಾಡತ್ತಾನ ಒಂದಿಟ್ಟ ನಾಲ್ಗೆ ಬಿಟ್ಟು ಮಾತಾಡತ್ತ ಹೇಳ ಅವಂಗ.
ಆ
ಏ, ನಿನ್ ಹೊಲ ಎಲ್ಲಿ ಹೊಕ್ಕತೋ, ಎಲ್ಲಿ ಹೊಕ್ಕತಿ ಹೇಳು?
ಈಗ ನನಗೆ ಬೇಕಂದ್ರ ಬೇಕ.
ಕೊಡ್ತೈತೆ ಹೇಳಿ ಸುಮ್ ಕುಂಡ್ರೆ.
ಹಾ
ಹಂಗೆಲ್ಲ ಜಗಳ ತೆಗಿಬಾರ್ದು ನೋಡು.
ಇಲ್ಲ, ಈಗ ಈಗ ಬೇಕಂದ್ರ ಬೇಕ.
ಮನೆಗೆ ವೈನಿ ಬಂದಾಳ, ಹಂಗೆಲ್ಲ ಜಗಳ ತೆಗಿಬಾರ್ದು. ಅದನ್ನೇನು ತಲೆ ಹಾಕೋಕ್ ಹೋಗ್ಬೇಡವ. ಅವ ಹಂಗ ಕುಡ್ತಾನ, ದಿವ್ಸ ಕುಡ್ದ ಜಗಳ ತೆಗಿತಾನ ನೋಡು. ಅದನ್ನೆಲ್ಲ ಬೇಜಾರ್ ಮಾಡ್ಕೋಬೇಡ. ಅವನ್ನ ಕರ್ಕೊಂಡ್ ಹೋಗ್ಕೊನು, ಸಮಾಧಾನ ಮಾಡು.
ಹೇಳ ಅವಂಗ ತೀಸ್ ಹೇಳಟ.
ಹೇಳು ಹೇಳ, ನಡಿ ಒಳಗ. ಎಟ್ ಹೇಳು, ನಿನಗ ಬುದ್ಧಿನ ಇಲ್ಲ, ನಡಿ.
ನೋಡು, ನಿಂಗ ಇದೆಲ್ಲ ಹೊಸಾದ್ ಅನ್ಸ್ಬೋದ, ಆದ್ರ ನೀ ಒಟ್ಟ ಟೆನ್ಷನ್ ತಗೋಬೇಡ. ನಮ್ಮ ಅಣ್ಣ ಅವಾಗಿಂದ ಕುಡ್ಕೋತಾನ ಅದಾನು, ಸ್ವಲ್ಪ ಕುಡ್ದಾಗ ಹಂಗ ಓರ್ ಮಾಡ್ತಾನ. ನೀ ಅದನ್ನೆಲ್ಲ ಹಿಂಗ ನೀ ಏನ್ರ ಏನ್ರ ತಲೆ ಹಾಕೋಬೇಡ, ಆಯ್ತು?
ಬೇಬಿ, ನಂಗಿದೆಲ್ಲ ನೋಡೋದಾಗುದಿಲ್ಲ, ನಂಗಿದೆಲ್ಲ ಸಹಿಸ್ಕೊಳ್ಳೋದು ಆಗುದಿಲ್ಲ. ನಿಮ್ಮ ಅವ್ವ ಬರ್ತಾಳ, ನೀ ಎಲ್ಲ ಸಂಭಾಳಿಸ್ಕೊಂಡ್ ಹೋಗ್ಬೇಕು, ನನ್ ದೊಡ್ಡ ಮಗನ್ ಸಂಭಾಳಿಸ್ಬೇಕು, ಎಲ್ಲಾನು ಮಾತಾಡ್ತಾರ. ನಿಮ್ ಮನಿ ಇದ್ರ ಅಯ್ಯೋ ಇಲ್ಲ ಬೇಬಿ, ನನಗ್ ಇಲ್ಲಿ ಒಂದ್ ನಿಮಿಷ ಇರಕ್ ಆಗುದಿಲ್ಲ. ಬಾ ನಾವ್ ಹೋಗುಣ, ಅಲ್ಲಿ ಸಿಟಿ ಒಳಗ ನಮ್ಮ ಅಪ್ಪನ್ ಮನಿ ಐತ್ಲಾ, ಅಲ್ಲೇ ಇರುನು. ಬಾ ಬೇಬಿ ಹೋಗುನು.
ಅಲ್ಲ, ಈಗ ಒಮ್ಮೆ ಸಡನ್ ಆಗಿ ಬಾ ಅಂದ್ರೆ ಹೆಂಗ್ ಬರ್ತಾರ?
ಹೆಂಗ್ ಬರ್ತಾರಂದ್ರೆ ನಾ ಬಂದಿಲ್ಲ ಈಗ ಸಿಟಿಯಿಂದ, ನಿನ್ ಸಂಬಂಧ ಬಂದಿಲ್ಲ.
ಅಂದ್ರೆ ಏನೋ ಅವ ಬಂದ್ಬಿಟ್ಟು ಬರ್ಬೇಕ ನೀ?
ನೋಡು, ನೀನು ನನ್ನ ಅರ್ಥ ಮಾಡ್ಕೊಂತ ಅನ್ಕೊಂಡೇನಿ, ನೀ ನನ್ ಲವ್ ಮಾಡಿ ಇಲ್ಲ. ನನ್ಗಿಲ್ಲಿ ಉಸಿರುಗಟ್ದಂಗ ಆಗತೈತಿ, ನಂಗಿಲ್ಲಿ ಇರಕ್ ಆಗವಲ್ದ, ಅರ್ಥ ಮಾಡ್ಕೋ.
ಅಲ್ಲ, ನಿನಗ ಒಬ್ಬಾಕಿ ಉಸಿರು ಕಡಿತ ಆಕತಿ, ಇಲ್ಲಿದ್ದಾರ ಏನ್ ಸತ್ತಾರೇನ? ಅವ್ರ ಬದುಕ್ಯಾರಿಲ್ಲ ಅಂದ್ರೆ ಏನು?
ನೋಡು.
ನೀವು ದೊಡ್ಡ MLA ಮಗಳದಿ ಅಂತೇಳಿ ನಾವು ನಿನಗತ್ತೇನೆ ಇರ್ಬೇಕ ನಂಗಾರ?
ಆಯ್ತು, ಇಷ್ಟೊತ್ತವರ್ಗು ನಿನಗ ರಿಕ್ವೆಸ್ಟ್ ಮಾಡಿ ಹೇಳಕ್ ಟ್ರೈ ಮಾಡ್ದೆನ, ಅದನ್ನ ನೀ ಅರ್ಥ ಮಾಡ್ಕೊಳ್ಳಿಲ್ಲ. ಇಲ್ಲಿ ಅವ್ರ ಅದಾರ ಅಂದ್ರ ಅವ್ರ ಯೋಗ್ಯತೆನೇ ಅಷ್ಟೈತಿ, ಅವ್ರ ಅಡ್ಜಸ್ಟ್ ಮಾಡ್ಕೊಳ್ಳಬೇಕು. ನನಗೇನ್ ಕಡಿಮೆ ಆಗೈತಿ? ನಾನು MLA ಮಗಳ, ಹುಟ್ತಾನೆ ಗೋಲ್ಡನ್ ಸ್ಪೂನ್ ಬಾಯಾಗ ಇಟ್ಕೊಂಡ್ ಹುಟ್ಟಿ ನಾನ. ನಿನ್ ಸಂಬಂಧ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೋಬೇಕಂತ ಬಂದಿದ್ದೆ, ಬಟ್ ನನಗ್ ಆಗುದಿಲ್ಲ. ನಿನಗ್ ನಾ ಬೇಕಂದ್ರ ಸೀದಾ ನನ್ ಬೆನ್ ಹತ್ಬೇಕು, ನನ್ ಜೋಡಿ ಬರ್ಬೇಕು. ಇಲ್ಲ ಅಂದ್ರ ನಿನ್ ದಾರಿ ನಿನಗ, ನನ್ ದಾರಿ ನನಗ. ನೋಡು, ವಿಚಾರ್ ಮಾಡಿ ಡಿಸೈಡ್ ಮಾಡ.